ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಒಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ,
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹದಿಮೂರು ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಹಾಂ, ಫಸ್ಟ್ ಪಾರ್ಟಿಯವರು.
ನೀವು ಫಸ್ಟ್ ಪಾರ್ಟಿನಾ?
ಹೌದೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸು, ಇನ್ಸುರೆನ್ಸು ಇದು ಲ್ಯಾಪ್ಸ್ ಆಗಿದೆ, ಮತ್ತು ಪಾಸಿಂಗು ಲ್ಯಾಪ್ಸ್ ಆಗಿದೆ.
ಅದೇನು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಹಾಂ, ನಾವು ಮಾಡಿಸ್ಕೊಡಿದ್ರೆ ನಾವು ಮಾಡಿಸ್ಕೊಡ್ತೇವೆ, ಇಲ್ಲ ಅವ್ರು ಮಾಡಿಸ್ಕೊಳೋದಿದ್ರೆ ಮಾಡಿಸ್ಕೊಳ್ಳಿ ಅವರು ಪಾರ್ಟಿಯವರು.
ಟೈರ್ ಕಂಡೀಷನ್?
ಹಾಂ.
ಟೈರ್ ಚೆನ್ನಾಗಿದೆಯಾ?
ಎಂತ?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಪ್ಲೇಟ್ಫಾರ್ಮಾ?
ಟೈರ್ ಟೈರ್ ಚೆನ್ನಾಗಿದೆ ಗಾಡಿದು?
ಟೈರು ಒಂದು ಚೆನ್ನಾಗಿದೆ, ಬಾಕಿ ಎಲ್ಲ ಸ್ವಲ್ಪ ಬೋಳಾಗಿದೆ.
ಎಷ್ಟು ಕೊಡ್ತಿದೆ ಮೈಲೇಜು?
ಮೈಲೇಜು ಅದು ನಾವು ಇದು ಪಂಪ್ನ ಗ್ಯಾಸ್ ಹಾಕ್ತಿದ್ರಲ್ಲ.
ಹ್ಞೂ
ಹ್ಞೂ, ಅದು ಅದೊಂದು ಐದುನೂರು ಆರುನೂರು ರೂಪಾಯಿ ಕೊಟ್ಟರೆ ಒಂದು ಇನ್ನೂರು ಕೊಟ್ಟರೆ ಹೆಚ್ಚು ಅದು.
ಹ್ಞೂ
ಇನ್ನೂರು ಕೊಡ್ತದೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ನು ಇಂಜನ್ ಕೆಲಸ ಸರಿ ಮಾಡಿಸಿದ್ದೆ ನಾನು ಸರ್.
ಕೆಲಸ ಆಗೈತೆ.
ಹೌದೌದು, ಇಂಜನ್ ಕೆಲಸ ಮಾಡಿ ಒಂದು ಎರಡು ವರ್ಷ ಆಯಿತು.
ಹ್ಞೂ
ಕೆಲಸ ಮಾಡಿದ್ದೆ, ಗಾಡಿ ರನ್ನಿಂಗ್ನಾಗೆ ಅದೇ ಈಗ ಹೊಡಿತಾ ಇದ್ದೀನಿ.
ಇವಾಗ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಕೇಬಲ್ ಎಲ್ಲ ತಪ್ಪೋಗಿದೆ, ಅದು ಗೊತ್ತಿಲ್ಲ. ಆದರೆ ಗಾಡಿ ಕೆಲಸ ಎಲ್ಲ ಮಾಡಿಸಿದ್ದೆ, ಇಂಜನ್ ಕೆಲಸ.
ಹ್ಞೂ ಹ್ಞೂ
ಈಗ ರನ್ನಿಂಗ್ನಾಗೆ ಉಂಟು ಗಾಡಿ, ಈಗ ಹೊಡಿತಿದ್ದೀನಿ.
ಲೊಕೇಶನ್ ಎಲ್ಲಿದೆ ಗಾಡಿ ಇದು?
ಲೊಕೇಶನ್ ಇಲ್ಲಿ ಹೊನ್ನಾವರ ಅಂತ ಹೇಳಿ, ಅದು ಉತ್ತರ ಕನ್ನಡ, ಕಾರವಾರ ಡಿಸ್ಟ್ರಿಕ್ಟ್.
ಒನ್ ಅವರ್.
ಹೊನ್ನಾವರ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಅದು ಇನ್ಸುರೆನ್ಸ್ ಎಲ್ಲ ಅವರೇ ಮಾಡೋದಿದ್ರೆ ನಮ್ಗೆ ಐವತ್ತು ಕೊಟ್ಟರೆ ಸಾಕು. ಇನ್ಸುರೆನ್ಸ್ ಎಲ್ಲ ನಾವು ತುಂಬೋದಿದ್ರೆ ಒಂದು ಅರವತ್ತು ಸಾವಿರ ಕೊಡಬೇಕು.
ಇನ್ಶೂರೆನ್ಸ್ ಅವರೇ ಮಾಡಿಸ್ಕೊಂಡ್ರೆ ಐವತ್ತು ಸಾವಿರನಾ?
ಹಾಂ, ಐವತ್ತು ಸಾವಿರ.
ಇದೇನು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ರೇಟು?
ಫೈನಲ್ ಅಷ್ಟೇ ರೀ ಸರ್.
ಒಂದು ಐವತ್ತು ಸಾವಿರ.
ಐವತ್ತು ಸಾವಿರ.
ಐವತ್ತು ಸಾವಿರ ಕೊಟ್ಟರೆ?
ಇನ್ಸುರೆನ್ಸು ಮತ್ತು ಅದೆಲ್ಲ ಅವ್ರು ಮಾಡಬೇಕು ಸರ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಆಯಿತಾ? ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಆಯಿತು sir.
Thank thank you.
ಆಯ್ತು.